ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ರೊಚ್ಚಿಗೆದ್ದಿದ್ರು ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನ ಇವತ್ತು ಹೊಸಪೇಟೆಯಲ್ಲಿ ಹಮ್ಮಿಕೊಂಡಿದ್ರು ವೀಕ್ಷಕರೇ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯಪಾಲರ ವಿರುದ್ಧ ಧ್ವನಿ ಎತ್ತಿರುವಂತಹ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು ವೀಕ್ಷಕರೇ. ಇದೇ ಸಂದರ್ಭದಲ್ಲಿ ನಮ್ಮೊಂದಿಗೆ ತುಕಾರಾಮ್ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ್ರು. ಬನ್ನಿ, ಅವ್ರು ಏನ್ ಹೇಳಿದ್ರು ನೋಡ್ಕೊಂಬರೋಣ.
ನವರು ಸೇರ್ಬಿಟ್ಟು ಉಳಿಸ್ಬೇಕು.
ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಒಂದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಾಗಿ ಒಂದು ನಡೀತಕ್ಕಂಥ ಒಂದು ಸಂದೇಶ.
ಯಾಕಂದ್ರೆ ಸಾಮಾನ್ಯ ಜನರಿಗೂ ಸಹ ನಮ್ಮ ಯೋಜನೆಗಳು ಕಾರ್ಯಗತ ಆಗಿದ್ದಕ್ಕೆ ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ.
ಜೊತೆಗೆ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಮತ್ತು ಎಲ್ಲ ಸಚಿವ ಸಂಪುಟದಲ್ಲಿ ಎಲ್ಲ ನೂರ ಮೂವತ್ತಾರು ಇವತ್ತು ಶಾಸಕರ ನೇತೃತ್ವದಲ್ಲಿ ಐದು ವರ್ಷಗಳ ಕಾಲ ಆಡಳಿತ ಆಗಬೇಕು.
ಆ ಕಾರಣಕ್ಕೋಸ್ಕರ ಅವ್ರು ಏನಾದ್ರೂ ಮಾಡಿ ಕುತಂತ್ರದಿಂದ, ವಾಮ ಮಾರ್ಗದಿಂದ ಏನು ಮಾಡಬೇಕು ಅದನ್ನ ಮಾಡೋದಕ್ಕೆ ಅವರು ತಯಾರಿ ನಡೆಸ್ತಿದ್ದಾರೆ. ಅದನ್ನ ರಾಜಭವನವಾಗಿ ಅಂಗಳವ ಮಾಡ್ಕೊಂಡಿದ್ದಾರೆ.
ಜನರ ಒಂದು ವಿಶ್ವಾಸ ಏನಿಟ್ಟು ನಮಗೆ ವಿಶ್ವಾಸದ ಒಂದು ಸರ್ಕಾರವನ್ನು ಏನು ಕೊಟ್ಟಿದ್ರು ಅದನ್ನು ನಾವು ಆಡಳಿತ ಕೊಡಬೇಕು ಅಂತಂದೇಳಿ ಇವತ್ತು ಏನು ಕೇಂದ್ರ ಸರ್ಕಾರದ ಅಣತಿಯಂತೆ ಇವತ್ತು ಆ ಒಂದು ಕುತಂತ್ರದ ನೀತಿಯಂತೆ ಇವತ್ತೇನು ಮಾರ್ಗದರ್ಶನ ಕೊಟ್ಟು ರಾಜ್ಯಪಾಲರ ಮೂಲಕ ಸುಭದ್ರ ಸರ್ಕಾರಗಳನ್ನು ಅಭದ್ರಗೊಳಿಸಲಿಕ್ಕೆ ಇವತ್ತೇನು ಹೊಂಟಿದ್ದಾರೆ, ಇದರಲ್ಲಿ ಅವರು ವಿಫಲ ಆಗ್ತಾರೆ.
ರಾಜ್ಯಪಾಲರು ಇದು ಮಾಡಬಾರ್ದಾಗಿತ್ತು. ಯಾಕಂದ್ರೆ ವಿಚಾರಣೆ ಮಾಡಿ ಮಾಡ್ಬೇಕಾಗಿರೋದು. ಒಂದು ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಆಫೀಸರ್ಗೆ ಎನ್ಕ್ವೈರಿ ಮಾಡಿ ಆಮೇಲೆ ಕೊಡಬೇಕಾಗಿರುವಂತ ರಿಪೋರ್ಟು ಒಬ್ರು ಕೊಟ್ಟಿದ್ದಾರೆ ಡೈರೆಕ್ಟ್ ಆಗಿ ಅಂತ ಸಾಮಾನ್ಯ ಜನರು ಯಾರೇ ಕೊಟ್ಟರು ತಗೊಳ್ಳಿ, ಬೇಡ ಅಂತಲ್ಲ.
ಯಾಕಂದರೆ ಇವತ್ತು ಆಲ್ರೆಡಿ ಬಿ ಜೆ ಪಿಯವರ ಐದು ಜನಗಳ ಮೇಲೆ ಪ್ರಾಸಿಕ್ಯೂಷನ್ ಪೆಂಡಿಂಗ್ ಇದ್ದರೂ ಕೂಡ ಇವತ್ತು ದೇವರಾಜ ಅರಸು ಅವರ ಆದಮೇಲೆ ಎರಡನೇ ದೇವರಾಜ ಅರಸು ಅವರಾಗಿ ಇವತ್ತು ಆಡಳಿತ ಕೊಡ್ತಕ್ಕಂಥದ್ದು ಈ ಆರ್ ಎಸ್ ಎಸ್ನವರಿಗೆ ಬಿ ಜೆ ಪಿ ನುಂಗಲಾರದ ತುತ್ತಾಗ್ಬಿಟ್ಟಿದೆ.
ಬಟ್ ಏನು ಅಂತಂದ್ರೆ ಅದಕ್ಕೆ ಒಂದು ಮಾರ್ಗ ಇದೆ, ಆ ಮಾರ್ಗದಲ್ಲಿ ಹೋಗಿ ನಾವು ಕೊಟ್ಟಿದ್ರೆ ನಾವೆಲ್ಲ ಸಹಕಾರ ಮಾಡ್ತಿದ್ವಿ. ಬಟ್ ಆ ಮಾರ್ಗದಲ್ಲಿ ಹೋಗಿಲ್ಲ, ಮುಂಭಾಗಲಲ್ಲಿ ಬರುವಂತದ್ದು ಹಿಂಬಾಗಿಲಲ್ಲಿ ಹೋಗಿರೋದ್ರಿಂದ ನಾವು ಅದಕ್ಕೆ ವಿರೋಧ.
ಜೊತೆಗೆ ಇವತ್ತು ಇದೇನು ನಾವು ಐದು ಗ್ಯಾರಂಟಿಗಳು ಕೊಡೋದ್ರ ಮೂಲಕ ಇವತ್ತೇನು ಸರ್ಕಾರವನ್ನು ನಡೆಸ್ತಾ ಇದ್ದೀವಿ, ಅದಕ್ಕೆ ಅವರಿಗೆ ಯಾವತ್ತು ಕೂಡ ಸಹಿಸೋಕ್ಕಾಗ್ತಿಲ್ಲ.
ಸಿದ್ದರಾಮಯ್ಯ ಅವರ ಪರವಾಗಿ ನಾವು ನೂರ ಮೂವತ್ತಾರು ಪ್ಲಸ್ ಎರಡು ನೂರ ಮೂವತ್ತೈದು ಶಾಸಕರು ಅವ್ರ ಪರವಾಗಿ ನಿಂತ್ಕೊಂಡಿದ್ದೀವಿ.
ಯಾಕಂದರೆ ಬಿ ಜೆ ಪಿ ಅವ್ರಿಗೆ ಏನಪ್ಪ ಅಂದರೆ ಯಾವ ಬಡವರು ಕೂಡ ಇವತ್ತು ಸುಖವಾಗಿ ಸಂತೋಷವಾಗಿ ಇರಬಾರ್ದು. ಅವ್ರು ಯಾರಾದ್ರೂ ಕೂಡ ಕ್ಯಾಪಿಟಲಿಸ್ಟ್ ಕಡೆಗೆ ಯಾರು ಬಂಡವಾಳಶಾಹಿಗಳಿದ್ದಾರೆ ಅವ್ರ ಪರವಾಗಿ ಇವತ್ತು ಕೆಲಸ ಮಾಡ್ತಾರೆ.
ಈ ಸುಭದ್ರ ಸರ್ಕಾರವನ್ನು ಬೀಳಿಸೋದಿಕ್ಕೆ ಅವ್ರಿಗೆ ಖಂಡಿತ ಸಾಧ್ಯ ಇಲ್ಲ.
ದೇಶದಲ್ಲಿದೆ, ರಾಜ್ಯದಲ್ಲಿದೆ ಕೂಡ ನಾವು ನಡೀತಕ್ಕಂಥದ್ದು.
ಹಿಂದೆ ಮಾಡಿರುವಂತ ಸುರೇ ಸುರೇಣ್ಣವ್ರಾಗ್ಲಿ ಅಥವಾ ನಮ್ಮ ಅರವಿಂದ ಕೇಜ್ರಿವಾಲ್ ಅವರಾಗ್ಲಿ ಅವ್ರನ್ನೆಲ್ಲ ಬೀಳಿಸಿದ್ದು ಇದು ಅಲ್ಲ, ಇದು ಒಂದು ದಕ್ಷಿಣ ಭಾರತದಲ್ಲಿ ನಮ್ದು ಸರ್ಕಾರ ಇರೋದ್ರಿಂದ ಬೀಳಿಸ್ಬೇಕು ಅನ್ನೋ ಕುತಂತ್ರದಿಂದ ಮೇಲ್ಗಡೆಯಿಂದ ಹಿಡಿದು ತಳಮಟ್ಟದವರೆಗೂ ಅವರು ಬಿಜೆಪಿಯವರು ನಮ್ಮನ್ನು ದಾಳ ಮಾಡೋದಕ್ಕೆ ನೋಡ್ತಾ ಇದ್ದಾರೆ.
ಹೀಗಾಗಿ ರಾಜ್ಯಪಾಲರ ಮೂಲಕ ಮುಖ್ಯಮಂತ್ರಿಗಳಿಗೆ ಇವತ್ತು ಪ್ರಾಸಿಕ್ಯೂಷನ್ ಕೊಡೋದ್ರ ಮೂಲಕ ಸುಭದ್ರ ಅಭದ್ರ ಮಾಡಕ್ಕೆ ಹೊಂಟಿದ್ದಾರೆ. ಇದರಿಂದಾಗಿ ಇವತ್ತು ಈ ಹೋರಾಟ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಪರವಾಗಿಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ ಪರವಾಗಿಲ್ಲ. ಜೊತೆಗೆ ಇವತ್ತು ಆರೂವರೆ ಕೋಟಿ ಜನರ ಒಂದು ಭವಿಷ್ಯದ ಪರವಾಗಿ ಇವರ ನಮ್ಮ ನಾಯಕರು ಅಂದರೆ ಇವತ್ತು ಸಿದ್ದರಾಮಯ್ಯರ ಒಂದು ಐದು ಐದು ವರ್ಷದ ಆಡಳಿತ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರ ನೂರ ಮೂವತ್ತಾರು ಜನರ ಆಡಳಿತ ಏನು ಆರೂವರೆ ಕೋಟಿ ಜನ ವಿಶ್ವಾಸ ಇಟ್ಟಿದ್ದಾರೆ, ಅದರ ಪರವಾಗಿ ಇವತ್ತು ನಾವು ಫಲ ಪಡ್ಕೋಬೇಕು ಅಂತೇಳಿ ಇವತ್ತೆಲ್ಲ ನಾವೆಲ್ಲ ಸೇರಿದೀವಿ.
ನಾವು ಅದಕ್ಕೆ ಯಾವುದಕ್ಕೂ ಬಗ್ಬಾರ್ದು. ನಾವು ಪಕ್ಷದವರು ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯಕರ್ತರು ನಾವು ಇದೇ ತರ ಹೋರಾಟ ಮಾಡಿ ನಾವು ಸಿ ಎಂ ಅವ್ರನ್ನ ಉಳಿಸ್ಕೋಬೇಕು. ಮುಂದೆ ನಮಗೆ ಸಾಮಾನ್ಯ ಜನರಿಗೆ ಬರುವಂತ ಬಡವರ ಬಂಧು ಅಂತ ಹೇಳುವಂತ ಸಿ ಎಂ ಸಾಹೇಬ್ರನ್ನ ನಾವು ಉಳಿಸ್ಕೋಬೇಕು.
ಇದು ಯಾವ ಪಕ್ಷಕ್ಕೆ ಇವತ್ತು ಸೀಮಿತವಾಗಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಭವಿಷ್ಯವನ್ನು ನಾವು ರೂಪಿಸ್ಕೋಬೇಕಾಗಿದೆ.
ನಮ್ಮ ಸರ್ಕಾರವನ್ನ ಮತ್ತೆ ಹತ್ತು ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷನೇ ಆಡಳಿತ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಗಟ್ಟಿಯಾಗಿ ನಿಂತ್ಕೊಂಡು ನಮ್ಮ ಸರ್ಕಾರಕ್ಕೆ ನಾವು ಬೆಂಬಲ ಸೂಚನ ಅಂತ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಜಿಲ್ಲಾ ಕಾಂಗ್ರೆಸ್ ವತಿ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರಿಗೂ ಎಲ್ಲರಿಗೂ ಧನ್ಯವಾದಗಳು.
ಇದು ಕೇಂದ್ರ ಮತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದಾರೆ ಇವತ್ತಿನ ರಾಜ್ಯದಲ್ಲಿ, ದೇಶದಲ್ಲಿ. ಇದು ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟ ಒಂದು ಆಗ್ತಕ್ಕಂಥ ಈ ಎಚ್ಚರಿಕೆ ಗಂಟೆ ಇವತ್ತು ವಿಜಯನಗರ ಜಿಲ್ಲೆ ಮೂಲಕ ಕೊಡೋದ್ರ ಮೂಲಕ ಇವತ್ತು ರಾಜ್ಯಪಾಲರಿಗೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಇವತ್ತು ಕೊಡ್ತಾ ಇದ್ವಿ. ಇದರಿಂದ ಅವರು ಎಚ್ಚೆತ್ತುಕೊಂಡು ಮುಂದಿನ ಆಗ್ಬೇಕಂತ ದೇಶದ ಭವಿಷ್ಯ, ರಾಜ್ಯದ ಭವಿಷ್ಯ ಅವರು ಯೋಚನೆ ಮಾಡಿದರೆ ಒಳ್ಳೆಯದು ಅಂತೇಳಿ ಈ ಮೂಲಕ ಅವರಿಗೆ ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ.
ಧನ್ಯವಾದ.